ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಹಾಳಾಗ್ತಿರೋ ಸಂಬಂಧ ಸರಿಯಾಗ್ಬೇಕು ಅಂದ್ರೆ ಸೊ ಏನ್ ಮಾಡ್ಬೇಕು ಅಂತ ಸುಮಾರು ಜನರ ಪ್ರಶ್ನೆ ಅಂಡ್ ಮೈಂಡ್ ಅಲ್ಲಿ ಒಂದು ಕ್ವಶನ್ ಕಾಡ್ತಾ ಇರತ್ತೆ. ಏನ್ ಮಾಡ್ಕೊಂಡು ಸರಿಪಡಿಸ್ಕೊಬೇಕು? ಕೆಲವೊಂದ್ಸಲ ಕೋಪದಲ್ಲಿ ಮಾತಾಡ್ಬಿಟ್ಟಿರ್ತೀವಿ, ಅದೇ ಎಲ್ಲೋ ಮುಳ್ಳಾಗ್ಬಿಡುತ್ತೆ. ಕೆಲವೊಂದ್ಸಲ ಏನೋ ರೇಗ್ಸಕ್ ಹೋಗಿರ್ತೀವಿ, ಅದೇ ಸಲ ಪ್ರಾಬ್ಲಮ್ ಆಗಿರುತ್ತೆ. ಕೆಲವೊಂದು ಗೊತ್ತಿಲ್ದಿರೋ ತಪ್ಪಾಗುತ್ತೆ, ಅದರಿಂದ ಸಮಸ್ಯೆಗಳು ಸ್ಟಾರ್ಟ್ ಆಗಿ ಸಂಬಂಧ ಹಾಳಾಗ್ತಾ ಇರತ್ತೆ. ಏನ್ ಮಾಡ್ಬೇಕು ಅವಾಗ? ಸೊ ಇಲ್ಲಿ ನಿಮ್ಗೆ ಮೂರು ಟಿಪ್ಸ್, I think common ಆಗಿರ್ತಕ್ಕಂಥ ಟಿಪ್ಸ್ ಇದೆ ಆಕ್ಚುಲಿ. ಬಟ್ ಇದನ್ನ ಸರಿಪಡಿಸ್ಕೊಂಡ್ರು ಕೂಡ ಸಂಬಂಧ ಸರಿಪಡಿಸ್ಕೊಬಹುದು. ವಿಡಿಯೋ ಕೊನೆ ತನಕ ನೋಡಿದ್ರೆ I think ಈ ಮೂರು ಟಿಪ್ಸ್ ತುಂಬಾ ಯೂಸ್ಫುಲ್ ಆಗಿದೆ ಆಕ್ಚುಲಿ ಪ್ರತಿಯೊಬ್ಬರಿಗೂ ಕೂಡ. I hope ನೀವು ಕೊನೆ ತನಕ ನೋಡ್ತೀರಾ ಅಂಡ್ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗತ್ತೆ. ಅಂಡ್ ನೋಡಿದ್ಮೇಲೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಒಂದೊಂದೇ ಪಾಯಿಂಟ್ ನೋಡ್ತಾ ಹೋಗೋಣ. ಫಸ್ಟ್ ಒಂದ್ ಪಾಯಿಂಟ್, ನೀವೇನ್ ಮಾಡ್ಬೇಕು ಅಂದ್ರೆ ಕಮ್ಯುನಿಕೇಶನ್ ಮಾಡಕ್ ಶುರು ಮಾಡ್ಬೇಕು. ಈಗ ಸಂಬಂಧದಲ್ಲಿ ಮಧ್ಯೆ ಬಿರುಕು ಬಂದಾಗ, ಈಗ ಅವ್ರೇನೋ ಅಂದ್ಬಿಟ್ಟು ಅಂತೇಳಿ ನಮ್ಗೇನಾಗತ್ತೆ, ಈಗೋ ಹರ್ಟ್ ಆಗತ್ತೆ. ಅವಾಗ ಏನಾಗತ್ತೆ, ಈಗೋ ಹರ್ಟ್ ಆದಾಗ I think ನಾನೇನಕ್ಕೆ ಮಾತಾಡ್ಬೇಕು, ಇಲ್ಲೋ ಕನ್ವಿನ್ಸ್ ಮಾಡದೆ, ತುಂಬಾ ಕನ್ವಿನ್ಸ್ ಮಾಡದೆ, ಬಟ್ ಕನ್ವಿನ್ಸ್ ಆಗ್ತಿಲ್ಲ ಅನ್ನೋದು ಬರುತ್ತೆ. ಬಟ್ ಆ ಟೈಮಲ್ಲಿ ನೀವು ಕಮ್ಯುನಿಕೇಶನ್ ಮಾಡಕ್ ಶುರು ಮಾಡ್ಬೇಕು. ಅವ್ರು ಕೋಪ ಮಾಡ್ಕೊಳ್ತಿದ್ದಾರೆ ಅಂತ ಹೇಳಿದ್ರೆ ನೀವೆಲ್ಲೋ ಒಂದ್ ಕಡೆಗಲ್ಲಿ ಅವ್ರನ್ನ ಕೂಲ್ ಮಾಡಕ್ ಟ್ರೈ ಮಾಡ್ಬೇಕು, ಕನ್ವಿನ್ಸ್ ಮಾಡ್ಬೇಕು. ಆ ಟೈಮಲ್ಲಿ ಕೋಪದ ಕೈನಲ್ಲಿ ಬುದ್ಧಿ ಕೊಟ್ಟಿರ್ತಾರೆ ಅಂಡ್ ಅವ್ರಿಗೆ ಹರ್ಟ್ ಆಗಿರುತ್ತೆ. ಅದಕ್ಕೋಸ್ಕರನೇ ನೀವು ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡ್ಬೇಕು. ಅದು ಫಸ್ಟ್ ಕೂಲ್ ಆಗಿ ಅದನ್ನ ಕೇಳ್ಬೇಕು. ಅವ್ರು ಎಷ್ಟು ಕೋಪ ಮಾಡಿ, ಅವ್ರ ಕೋಪನ ಕಡಿಮೆ ಮಾಡೋದೇ ನಿಮ್ ಇಂಟೆನ್ಷನ್ ಆಗಿರ್ಬೇಕು. ಯಾಕಂದ್ರೆ ಮನುಷ್ಯ ಕೋಪದಲ್ಲಿ ಏನೇನೋ ಮಾತಾಡ್ಬಿಡ್ತಾನೆ ಸಹಜವಾಗಿ ಎಲ್ರು, ಕರೆಕ್ಟ್? ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವು ಭಾವನೆಗಳನ್ನ ಕರೆಕ್ಟ್ ಆಗಿ ಎಕ್ಸ್ಪ್ರೆಸ್ ಮಾಡಕ್ ಪ್ಲಾನ್ ಮಾಡಿ. ಆಕ್ಚುಲಿ ನಿಮ್ ಪ್ರಕಾರ ಅವ್ರನ್ನ ನೀವ್ ಹೇಗ್ ಟ್ರೀಟ್ ಮಾಡ್ತಿದ್ದೀರಿ, ಎಷ್ಟ್ ಕಾಳಜಿ ಮಾಡ್ತಾ ಇದ್ರಿ, ಕಾಳಜಿ ಮಾಡೋ ಅದ್ರ ಹಿಂದಿನ ಉದ್ದೇಶನ ಅರ್ಥ ಮಾಡಿಸಿ, ರೈಟ್? ಅಂಡ್ ಎಲ್ಲೋ ಒಂದ್ ಕಡೆ ಕೋಪ ಮಾಡ್ಕೊಂಡ್ರು ಅದ್ರ ಹಿಂದಿನ ಉದ್ದೇಶ, ಕೋಪದ ಹಿಂದಿನ ಉದ್ದೇಶ, ಎಷ್ಟು ಪ್ರೀತಿ ಮಾಡ್ತೀರಾ, ಇದನ್ನ ನೀವು ಕೂಲ್ ಆಗಿ ಇದ್ಕೊಂಡು ಅವ್ರ ಮೈಂಡ್ ನ ಕೂಲ್ ಮಾಡಿ ಮಾತಾಡ್ಸಿ ಅರ್ಥ ಮಾಡಿಸ್ಬೇಕು. ಸುಮ್ನೆ ಏನೋ ಅವ್ರು ಕೋಪ ಮಾಡ್ಕೊಂಡಿದ್ದಾರೆ ಅಂತ ನೀವು ಕೋಪ ಮಾಡ್ಕೊಂಡ್ರೆ ಅದಕ್ಕೆ ವೇಸ್ಟ್ ಆಗತ್ತೆ. ಅಂಡ್ ನೆಕ್ಸ್ಟ್ ಬಂದ್ ಏನಂದ್ರೆ, ಅಟ್ಲೀಸ್ಟ್ ಒಂದು 10 ಮಿನಿಟ್ಸ್ ಟೈಮ್ ಕೊಡಿ ಎವ್ರಿ ಡೇ. ಎಷ್ಟೋ ಜನ ಟೈಮ್ ಕೊಡದೇ ಇದ್ದಾಗಲೇ ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಸ್ಟಾರ್ಟ್ ಆಗೋದು. ನೀವು ಟೈಮ್ ಕೊಡಕ್ ಶುರು ಮಾಡಿ, ಅವಾಗ I think ಎಲ್ಲಾನು ಕೂಡ ಹೀಲ್ ಆಗ್ತಾ ಬರುತ್ತೆ, ಒಂದು ಟ್ರಸ್ಟ್ ಬಿಲ್ಡ್ ಆಗ್ತಾ ಬರುತ್ತೆ. ಟೈಮ್ ಕೊಟ್ಟಾಗ ಏನಾಗುತ್ತೆ, ನಾವು ಒಬ್ರಿಗೊಬ್ರು ಮಾತಾಡಕ್ ಸಾಧ್ಯ ಆಗುತ್ತೆ. ನೆಕ್ಸ್ಟ್ ಪಾಯಿಂಟ್ ನೋಡೋಣ, ಏನು ಅಂದ್ರೆ, ಆಗಿ ಹೋದದನ್ನ ದಯವಿಟ್ಟು ದೂಷಿಸ್ಬೇಡಿ, ಅದಕ್ಕೆ ಪರಿಹಾರ ಹುಡುಕಿ. ಈಗ ಆಗಿ ಹೋಗಿರುತ್ತೆ ಏನೋ ಒಂದು ಪ್ರಾಬ್ಲಮ್, ಪದೇ ಪದೇ ಅದೇ ವಿಚಾರ ತೆಗೆಯೋದು, ಪದೇ ಪದೇ ಅದೇ ವಿಚಾರದ ಬಗ್ಗೆ ಮಾತಾಡೋದು, ಅದನ್ನೇ ಎತ್ತೋದು ಅಂದ್ರೆ ಯಾರಿಗಾರು ಹರ್ಟ್ ಆಗತ್ತೆ. ನೀವು ಎಷ್ಟೇ ವಿಚಾರಗಳನ್ನ ತೆಗೆದ್ರು ಏನಾರು ಅದನ್ನ ಅಳಿಸಿ ಮಧ್ಯಂತರ ಮಾಡಕ್ಕಾಗತ್ತ ಅಥವಾ ಚೇಂಜ್ ಮಾಡಕ್ಕ ಇಲ್ಲ ಅಂದ್ಮೇಲೆ ಮುಗ್ದೋಯ್ತು, ಅದು ಪಾಸ್ಟ್. ಅಲ್ಲಿಂದ ಕಲ್ತಿದ್ದೀರಾ, ಈಗ ಹೆಂಗ್ ಬದುಕ್ಬೇಕು, ಇವತ್ತು ಹೊಸ ದಿನ ಸಿಕ್ಕಿದೆ, ಇದ್ರ ಬಗ್ಗೆ ಯೋಚನೆ ಮಾಡಿ. ಈಗ ಮುಗೀತದು ಹಳೇದು, ನಿನ್ನೆ ನೆಕ್ಸ್ಟ್ ಹಿಂದಿನ ಸೆಕೆಂಡ್ ಅಲ್ಲಿ ಏನ್ ನಡೆದಿದೆ ಅದ್ರ ಬಗ್ಗೆನೇ ಯೋಚನೆ ಮಾಡಬೇಡಿ. ಕಲೀರಿ, ಮುಂದೆ ಖುಷಿಯಾಗಿರೋದ್ರ ಬಗ್ಗೆ ಯೋಚನೆ ಮಾಡಿ. ಸೊ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ತಪ್ಪು ನೆಕ್ಸ್ಟ್ ಆಗದಂಗೆ ನೋಡ್ಕೊಬೇಕು. ಏನ್ ತಪ್ಪಾಗಿತ್ತು ನೆಕ್ಸ್ಟ್ ಆ ತಪ್ಪು ಆಗ್ಕೂಡ್ದು ಆಕ್ಚುಲಿ, ಹಂಗ್ ನೋಡ್ಕೊಬೇಕಾಗತ್ತೆ. ಓಕೆ, ಸೊ ಅದ್ರೊಟ್ಟಿಗೆ ನೆಕ್ಸ್ಟ್ ಮಾಡ್ಬೇಕಾಗಿರೋದು ಏನಂತ ಹೇಳಿದ್ರೆ ಎಮೋಷನಲ್ ಬಾಂಡಿಂಗ್. ಮೂರನೇ ಟಿಪ್ಸ್, ಎಮೋಷನಲ್ ಬಾಂಡಿಂಗ್ ಮೇಲೆ ಪ್ಲಾನ್ ಮಾಡಿ. ಯಾವ ಮನುಷ್ಯ ಎಮೋಷನಲಿ ಬಾಂಡಿಂಗ್ ಆಗ್ತಾರೆ ಒಂದು relationship ಅಲ್ಲಿ, I think ಅಲ್ಲಿ ಸ್ವಲ್ಪ ಅಟ್ಯಾಚ್ಮೆಂಟ್ ತುಂಬಾ ಚೆನ್ನಾಗಿರುತ್ತೆ. ಅಂದ್ರೆ ಒಟ್ಟಿಗೆ ಸಮಯ ಕಳಿಬೇಕು. ಆಕ್ಚುಲಿ ಒಟ್ಟಿಗೆ ಸಮಯ ಕಳೆಯೋದನ್ನ ಜಾಸ್ತಿ ಮಾಡ್ಬೇಕು. ನೀವು ಎಷ್ಟು ಸಮಯ ಒಟ್ಟಿಗೆ ಕಳೆಯಲ್ವೋ ಅಷ್ಟು ನಿಮಗೆ ಪ್ರಾಬ್ಲಮ್ ಆಗತ್ತೆ. ಒಟ್ಟಿಗೆ ಸಮಯ ಕಳೆಯೋದ್ರಿಂದ I think again ಭಾವನೆಗಳು ಎಕ್ಸ್ಪ್ರೆಸ್ ಮಾಡ್ಬೋದು. ಅಂಡ್ ಅವ್ರಿಷ್ಟು ಕಷ್ಟಗಳನ್ನ ಶೇರ್ ಮಾಡ್ಕೊಳಕ್ ಒಂದ್ ಸಮಯ ಬೇಕಾಗತ್ತೆ, ಬಟ್ ಆ ಸಮಯನ ಜೊತೆ ಕಳೀರಿ. ನೆಕ್ಸ್ಟ್ ಬಂದು ಕಾಳಜಿ, ಪ್ರೀತಿ ಮತ್ತೆ ಗೌರವ, ಈ ಮೂರನ್ನು ಕೂಡ ಹೆಚ್ಚು ಮಾಡ್ತಾ ಬನ್ನಿ. ಈಗೇನೋ ಪ್ರಾಬ್ಲಮ್ ಆಗಿರತ್ತೆ ಅನ್ಕೋಣ. ಸೊ ಪ್ರಾಬ್ಲಮ್ ಆಗಿರೋದನ್ನ ಸರಿಪಡಿಸ್ಕೋಬೇಕಂದ್ರೆ ನೀವು ಅಗೇನ್ ಕಾಳಜಿ ತೋರಿಸಿ ಅವ್ರ ಮೇಲೆ. ನೀವು ಶುರು ಮಾಡಿ, ಅವ್ರು ಅಲ್ಲಿಂದ ಬರ್ತಾರೆ. ನೆಕ್ಸ್ಟ್ ಗೌರವ ಕೊಡಿ, ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ, ಏಕವಚನ ಬೇಡ. ಅದಾದ್ಮೇಲೆ ಪ್ರೀತಿನೂ ತೋರಿಸ್ತಾ ಬನ್ನಿ, ಅವ್ರ ಮೇಲೆ ಒಂದು ಅಭಿಮಾನ ಇರಲಿ ನಿಮ್ಗೆ, ಹೇಗೆಗೋ ಮಾತಾಡೋದು ಬೇಡ. ಓಕೆ, ಸೊ ಇದಿಷ್ಟು ಕೂಡ ನಿಮ್ ಸಂಬಂಧನ ಸರಿಪಡಿಸ್ಕೊಳ್ಳೋಕೆ ಒಂದು ಟಿಪ್ಸ್ಗಳಿದು. I think ಗೊತ್ತಿದ್ರು ಬಟ್ ಕೆಲವೊಂದ್ಸಲ ಮಾಡಲ್ಲ, ರೀಕಾಲ್ ಮಾಡತ್ತೆ ವಿಡಿಯೋ ನೋಡಿದ್ರೆ ಎಲ್ರಿಗೂ. ಓಕೆ, ಏನ್ ಅನ್ನಿಸ್ತು, ಯಾವ ಪಾಯಿಂಟ್ ಇಷ್ಟ ಆಯ್ತು ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ದಯವಿಟ್ಟು ನಿಮ್ ಪಾರ್ಟ್ನರ್ಶಿಪ್ ಶೇರ್ ಮಾಡಿ. ನಿಮ್ಗೇನು ಇರ್ತಾರೆ ಲವರ್ ಹಸ್ಬೆಂಡ್ ಅಂಡ್ ವೈಫ್, ಅವ್ರಿಗೆ ಶೇರ್ ಮಾಡಿ. ಅವರಿಗೂ ಈ ಒಂದು ನಾಲೆಡ್ಜ್ ಬೇಕಾಗತ್ತೆ. Because without knowledge ನಾವ್ ಹೆಂಗೆಂಗೋ ಆಡ್ತೀವಿ. ನಾಲೆಡ್ಜ್ ಇದ್ದಾಗ ನಾವು ಕಾನ್ಫಿಡೆನ್ಸ್ ಆಗಿ ಇರಕ್ ಸಾಧ್ಯ. ಅಂಡ್ ಅದಂಗೆ ತಪ್ಪು ಮಾಡ್ಬಿಟ್ವಲ್ಲ ಒಂದ್ ಫೀಲ್ ಕಾಡತ್ತೆ. ನಾಲೆಡ್ಜ್ ಇಲ್ಲ ಅಂತ ಹೇಳಿದ್ರೆ ನಮ್ಗೆ ತಪ್ಪು ಮಾಡಿದ್ದು ನಮ್ ಫೀಲ್ ಕಾಡಲ್ಲ. ಇದು ಅರಿವಿ ಬಂದಾಗ ತಪ್ಪು ಮಾಡ್ಬಿಟ್ಟಿದ್ವಿ, ಸಾರಿ ಕೇಳೋಣ ಅನ್ನೋದು ಬರುತ್ತೆ. ಅಂಡ್ ಲೈಕ್ ಮಾಡಿ ವಿಡಿಯೋ ಇಷ್ಟ ಆದ್ರೆ. ಕೌನ್ಸಿಲಿಂಗ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ನ ಕೊಟ್ಟಿರ್ತೀನಿ, ಅಪಾಯಿಂಟ್ಮೆಂಟ್ ತಗೊಂಡು ಮಾತಾಡ್ಬೇಕಾಗತ್ತೆ. Okay, thank you so much guys. ಮತ್ತೊಂದು ಟಾಪಿಕ್ ಸಿಗ್ತೀನಿ. ಅಂಡ್ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.